ಮೊದಲನೇ ಪ್ರಶ್ನೆ, ಯಾವ ಬಾಹ್ಯಾಕಾಶ ಸಂಸ್ಥೆ ಸ್ಫಿಯರ್ ಎಕ್ಸ್ ದೂರದರ್ಶಕವನ್ನು ಉಡಾಯಿಸಲು ತಯಾರಿ ನಡೆಸುತ್ತಿದೆ? A Roscosmos, B ESA, C ISRO, D NASA. ಸರಿಯಾದ ಉತ್ತರ ಡಿ ನಾಸಾ. ವಿವರಣೆ: ಬ್ರಹ್ಮಾಂಡದ ಅತ್ಯಂತ ವಿವರವಾದ ಮತ್ತು ವರ್ಣರಂಜಿತ ನಕ್ಷೆಯನ್ನು ರಚಿಸಲು ವಿನ್ಯಾಸಗೊಳಿಸಲಾದ ಸ್ಫಿಯರ್ ಎಕ್ಸ್ ದೂರದರ್ಶಕವನ್ನು ಉಡಾಯಿಸಲು ನಾಸಾ ತಯಾರಿ ನಡೆಸುತ್ತಿದೆ. ಮಾನವ ದೃಷ್ಟಿಯ ವ್ಯಾಪ್ತಿಯನ್ನು ಮೀರಿ 96 ಬ್ಯಾಂಡ್ಗಳಲ್ಲಿ ಬೆಳಕನ್ನು ವಿಶ್ಲೇಷಿಸಲು ದೂರದರ್ಶಕವು ಅತಿಗೆಂಪು ಸ್ಪೆಕ್ಟ್ರೋಸ್ಕೋಪಿಯನ್ನು ಬಳಸುತ್ತದೆ ಮತ್ತು ಇಡೀ ಆಕಾಶವನ್ನು ನಕ್ಷೆ ಮಾಡುತ್ತದೆ. ಸಣ್ಣ ಪ್ರದೇಶಗಳ ಮೇಲೆ ಕೇಂದ್ರೀಕರಿಸುವ ಜೇಮ್ಸ್ ವೆಬ್ ಬಾಹ್ಯಾಕಾಶ ದೂರದರ್ಶಕದಂತಹ ಇತರ ದೂರದರ್ಶಕಗಳಿಗಿಂತ ಭಿನ್ನವಾಗಿ, ಬ್ರಹ್ಮಾಂಡದ ರಚನೆ, ನಕ್ಷತ್ರಪುಂಜದ ವಿಕಸನ ಮತ್ತು ಜೀವ ರೂಪಿಸುವ ಅಣುಗಳ ವಿತರಣೆಯನ್ನು ವಿಜ್ಞಾನಿಗಳು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡಲು ಸ್ಫಿಯರ್ ಎಕ್ಸ್ ದೊಡ್ಡ ಪ್ರಮಾಣದ ಪ್ರದೇಶಗಳನ್ನು ನಕ್ಷೆ ಮಾಡುತ್ತದೆ. ಮುಂದಿನ ಪ್ರಶ್ನೆ, ಬಳಕೆದಾರರ ಡಿಜಿಟಲ್ ವೆಚ್ಚದ ವಿಷಯದಲ್ಲಿ ಭಾರತದ ಶ್ರೇಯಾಂಕ ಏನು? ಎ 10ನೇ ಸ್ಥಾನ, ಬಿ 15ನೇ ಸ್ಥಾನ, ಸಿ 20ನೇ ಸ್ಥಾನ, ಡಿ 28ನೇ ಸ್ಥಾನ. ಸರಿಯಾದ ಉತ್ತರ ಡಿ 28ನೇ ಸ್ಥಾನ. ವಿವರಣೆ: ಮೂರನೇ ಅತಿದೊಡ್ಡ ಆರ್ಥಿಕತೆಯಾಗಿದ್ದರೂ, ಬಳಕೆದಾರರ ಡಿಜಿಟಲ್ ವೆಚ್ಚದ ವಿಷಯದಲ್ಲಿ ಭಾರತವು ಜಾಗತಿಕವಾಗಿ 28ನೇ ಸ್ಥಾನದಲ್ಲಿದೆ. ಇದು ದೇಶದ ಒಟ್ಟಾರೆ ಡಿಜಿಟಲೀಕರಣ ಮತ್ತು ವೈಯಕ್ತಿಕ ಬಳಕೆದಾರರ ವೆಚ್ಚದ ನಡುವಿನ ಗಮನಾರ್ಹ ಅಂತರವನ್ನು ಸೂಚಿಸುತ್ತದೆ. ಭಾರತದಲ್ಲಿ ಅಂತರ್ಜಾಲ ಸಂಪರ್ಕದ ಸಾಂದ್ರತೆಯನ್ನು ಇತರ ರಾಷ್ಟ್ರಗಳಿಗೆ ಹೋಲಿಸಬಹುದಾದರೂ, ಪ್ರತಿ ಬಳಕೆದಾರರ ನಿಜವಾದ ಖರ್ಚು ಇನ್ನೂ ಕಡಿಮೆಯಾಗಿದ್ದು, ಇದು ಬೆಳವಣಿಗೆಯ ಸಂಭಾವ್ಯ ಕ್ಷೇತ್ರಗಳನ್ನು ಬಹಿರಂಗಪಡಿಸುತ್ತದೆ. ಕೈಗೆಟುಕುವ ದರ, ಲಭ್ಯತೆ ಮತ್ತು ಡಿಜಿಟಲ್ ಮೂಲಸೌಕರ್ಯವನ್ನು ಹೆಚ್ಚಿಸುವ ಪ್ರಯತ್ನಗಳು ಮುಂಬರುವ ವರ್ಷಗಳಲ್ಲಿ ಬಳಕೆದಾರರ ಅಳವಡಿಕೆ ಮತ್ತು ವೆಚ್ಚವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಮುಂದಿನ ಪ್ರಶ್ನೆ, 2025ರಿಂದ 26ರಲ್ಲಿ ಭಾರತೀಯ ತಂತ್ರಜ್ಞಾನ ಉದ್ಯಮಕ್ಕೆ ನಿರೀಕ್ಷಿತ ಆದಾಯ ಬೆಳವಣಿಗೆ ಏನು? ಎ 4.5%, ಬಿ 5.1%, ಸಿ 6.0%, ಡಿ 5.8%. ಸರಿಯಾದ ಉತ್ತರ ಬಿ 5.1%. ವಿವರಣೆ: ಭಾರತೀಯ ಟೆಕ್ ಉದ್ಯಮವು 5.1% ನಷ್ಟು ಆದಾಯದ ಬೆಳವಣಿಗೆಯನ್ನು ಅನುಭವಿಸುವ ನಿರೀಕ್ಷೆಯಿದೆ. ಇದು 2025ರಿಂದ 26ರಲ್ಲಿ $282.60 ಬಿಲಿಯನ್ ತಲುಪಲಿದೆ. ಈ ಬೆಳವಣಿಗೆಯನ್ನು ದೇಶೀಯ ಮತ್ತು ರಫ್ತು ಆದಾಯಗಳಿಂದ ನಡೆಸಲಾಗುತ್ತದೆ. ದೇಶೀಯ ಆದಾಯವು 7% ರಷ್ಟು ವೇಗವಾಗಿ ಬೆಳೆಯುವ ನಿರೀಕ್ಷೆಯಿದೆ.
ಆದಾಗ್ಯೂ, ಈ ಸಕಾರಾತ್ಮಕ ಬೆಳವಣಿಗೆಯ ಹೊರತಾಗಿಯೂ, ಅನೇಕ ಕಂಪನಿಗಳು ಹೊಸ ಉದ್ಯೋಗಿಗಳನ್ನು ನೇಮಿಸಿಕೊಳ್ಳುವುದಕ್ಕಿಂತ ತಂತ್ರಜ್ಞಾನದ ವೆಚ್ಚಕ್ಕೆ ಆದ್ಯತೆ ನೀಡುತ್ತಿರುವುದರಿಂದ, ಕೃತಕ ಬುದ್ಧಿಮತ್ತೆಯನ್ನು ಅಳವಡಿಸಿಕೊಳ್ಳುವುದರಿಂದ ಉದ್ಯೋಗ ಬೆಳವಣಿಗೆಯ ಬಗ್ಗೆ ಕಳವಳಗಳು ಉಳಿದಿವೆ. ಎಐ ಮತ್ತು ಅಪ್ಸ್ಕಿಲ್ಲಿಂಗ್ಗೆ ಒತ್ತು ನೀಡುವುದು ಉದ್ಯಮದ ವಿಕಸನಗೊಳ್ಳುತ್ತಿರುವ ಸ್ವರೂಪ ಮತ್ತು ಅದರ ಭವಿಷ್ಯದ ಪಥವನ್ನು ಎತ್ತಿ ತೋರಿಸುತ್ತದೆ. ಮುಂದಿನ ಪ್ರಶ್ನೆ: ಭಾರತದ ಇತ್ತೀಚಿನ ಹೈಡ್ರೋಕಾರ್ಬನ್ ಪರಿಶೋಧನೆ ಟೆಂಡರ್ ಯಾವ ರಾಜ್ಯದಲ್ಲಿ ಇದೆ? A Kerala, B Andhra Pradesh, C Karnataka, D Tamil Nadu. ಸರಿಯಾದ ಉತ್ತರ ಡಿ ತಮಿಳುನಾಡು. ವಿವರಣೆ: ತಮಿಳುನಾಡಿನಲ್ಲಿರುವ ಮನ್ನಾರ್ ಕೊಲ್ಲಿಯನ್ನು ಭಾರತದ ಇತ್ತೀಚಿನ ಹೈಡ್ರೋಕಾರ್ಬನ್ ಪರಿಶೋಧನೆ ಟೆಂಡರ್ನಲ್ಲಿ ಸೇರಿಸಲಾಗಿದೆ. 10,000 ಚದರ ಕಿ.ಮೀ. ವಿಸ್ತೀರ್ಣದ ಈ ಪ್ರದೇಶವು ಮನ್ನಾರ್ ಕೊಲ್ಲಿ ಸಾಗರ ರಾಷ್ಟ್ರೀಯ ಉದ್ಯಾನವನಕ್ಕೆ ನೆಲೆಯಾಗಿದೆ ಮತ್ತು ಸಮುದ್ರ ಜೀವವೈವಿಧ್ಯತೆಯಿಂದ ಸಮೃದ್ಧವಾಗಿದೆ. ಇದು ಸ್ಥಳೀಯ ಜೀವನೋಪಾಯ ಮತ್ತು ಸಾಗರ ಪರಿಸರ ವ್ಯವಸ್ಥೆಗಳ ಆರೋಗ್ಯಕ್ಕೆ ನಿರ್ಣಾಯಕವಾಗಿದ್ದು, ಪರಿಸರದ ಮೇಲೆ ಪರಿಶೋಧನೆಯ ಸಂಭಾವ್ಯ ಪರಿಣಾಮದ ಬಗ್ಗೆ ಕಳವಳ ವ್ಯಕ್ತಪಡಿಸಿದೆ. ಈ ಪ್ರದೇಶವು ಅಳಿವಿನಂಚಿನಲ್ಲಿರುವ ಪ್ರಭೇದಗಳಾದ ಡುಗಾಂಗ್ಗಳು ಮತ್ತು ತಿಮಿಂಗಿಲ ಶಾರ್ಕ್ಗಳಿಗೆ ನೆಲೆಯಾಗಿದ್ದು, ಇದು ಪರಿಸರ ಸೂಕ್ಷ್ಮತೆಯನ್ನು ಹೊಂದಿದೆ. ಮುಂದಿನ ಪ್ರಶ್ನೆ: ಯಾವ ವರ್ಷದೊಳಗೆ ಭಾರತವು ನಿವ್ವಳ ಶೂನ್ಯ ಹೊರಸೂಸುವಿಕೆಯನ್ನು ಸಾಧಿಸುವ ಗುರಿಯನ್ನು ಹೊಂದಿದೆ? ಎ 2050, ಬಿ 2070, ಸಿ 2060, ಡಿ 2040. ಸರಿಯಾದ ಉತ್ತರ ಬಿ 2070. ವಿವರಣೆ: ಸಿಒಪಿ 26 ನಲ್ಲಿ ಪಂಚಾಮೃತ ಕಾರ್ಯತಂತ್ರದ ಅಡಿಯಲ್ಲಿ ತನ್ನ ಬದ್ಧತೆಯ ಭಾಗವಾಗಿ 2070ರ ವೇಳೆಗೆ ನಿವ್ವಳ ಶೂನ್ಯ ಹೊರಸೂಸುವಿಕೆಯನ್ನು ಸಾಧಿಸಲು ಭಾರತವು ಪ್ರತಿಜ್ಞೆ ಮಾಡಿದೆ. ಈ ಮಹತ್ವಾಕಾಂಕ್ಷೆಯ ಗುರಿಗೆ ಗಮನಾರ್ಹ ಹೂಡಿಕೆಗಳ ಅಗತ್ಯವಿದ್ದು, ಅಂದಾಜು 10 ಟ್ರಿಲಿಯನ್ ಯುಎಸ್ ಡಾಲರ್ ಅಗತ್ಯವಿದೆ. ಹಸಿರು ಹಣಕಾಸನ್ನು ಒಟ್ಟುಗೂಡಿಸಲು ಮತ್ತು ಈ ಗುರಿಯನ್ನು ಬೆಂಬಲಿಸಲು ಬಂಡವಾಳದ ವೆಚ್ಚವನ್ನು ಕಡಿಮೆ ಮಾಡಲು ರಾಷ್ಟ್ರೀಯ ಹಸಿರು ಹಣಕಾಸು ಸಂಸ್ಥೆಯನ್ನು ಸ್ಥಾಪಿಸಲು ಸರ್ಕಾರ ಕೆಲಸ ಮಾಡುತ್ತಿದೆ. ಹವಾಮಾನ ಬದಲಾವಣೆಯಿಂದ ಉಂಟಾಗುವ ಆರ್ಥಿಕ ಮತ್ತು ಪರಿಸರ ಅಪಾಯಗಳನ್ನು ತಗ್ಗಿಸಲು 2070ರ ವೇಳೆಗೆ ನಿವ್ವಳ ಶೂನ್ಯವನ್ನು ಸಾಧಿಸುವುದು ನಿರ್ಣಾಯಕವಾಗಿದೆ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. Thank you.